ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಸ್ಕೃತ ಭಾಷೆಯು ಎಲ್ಲ ಭಾಷೆಗಳಿಗೆ ತಾಯಿ ಭಾಷೆಯಾಗಿದೆ. ಸಂಸ್ಕೃತ ಭಾಷೆ ಕಲಿತವರ ಮನೆ ಸುಸಂಸ್ಕೃತವಾಗುತ್ತದೆ. ಸಂಸ್ಕೃತ ಅತ್ಯಂತ ಸರಳ ಭಾಷೆಯಾಗಿದ್ದು, ಚಿಕ್ಕವರಿಂದ ಹಿಡಿದು ವಯೋವೃದ್ಧದವರೆಗೂ ಕೂಡ ಈ ಭಾಷೆಯನ್ನು ಸರಳವಾಗಿ ಕಲಿಯಬಹುದಾಗಿದೆ. ಶ್ರೀಮಠದ ವಿದ್ಯಾರ್ಥಿಗಳು ಹೇಳಿದ ಸಂಸ್ಕೃತ ಭಾಷೆಯ ವೇದಘೋಷ ಶ್ಲೋಕಗಳು ಚಂದ್ರಯಾನ 3 ಯೋಜನೆಯು ಯಶಸ್ವಿಯಾಗಲು ಮುಖ್ಯ ಕಾರಣವಾಗಿದೆ ಎಂದು ನಂದೇಶ್ವರ ಮಧುರಖಂಡಿಯ ಶ್ರೀ ಸಿದ್ಧಲಿಂಗೇಶ್ವರ ಕಮರಿ ಮಠದ ಶ್ರೀ ದುರದುಂಡೇಶ್ವರ ಸ್ವಾಮೀಜಿಯವರು ಹೇಳಿದ್ದಾರೆ. ಅಥಣಿ ತಾಲೂಕಿನ ನಂದೇಶ್ವರ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಕಮರಿ ಮಠದಲ್ಲಿ 9 ದಿನಗಳವರೆಗೆ ಆಯೋಜಿಸಿದ್ದ ಉಚಿತ ಸಂಸ್ಕೃತ ಸಂಭಾಷಣಾ ಶಿಬಿರದ ಬುಧವಾರ ಜರುಗಿದ ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡುತ್ತಾ, ಗ್ರಾಮದ ಚಿಕ್ಕ ಮಕ್ಕಳು, ಮಹಿಳೆಯರು, ಪುರುಷರು ಜೊತೆಗೆ ಓದು ಬರಹ ಬರದ ತಾಯಂದಿರು ಸಂಸ್ಕೃತವನ್ನು ಚೆನ್ನಾಗಿ ಮಾತನಾಡುತ್ತಾರೆ. ಇದು ನಂದೇಶ್ವರ ಗ್ರಾಮದ ಸೌಭಾಗ್ಯವಾಗಿದೆ. ಸನಾತನ ಧರ್ಮ, ಸಂಸ್ಕೃತಿ, ಸಂಸ್ಕೃತ ಭಾಷೆಯನ್ನು ಮುಂದಿನ ಪೀಳಿಗೆಗಳಿಗೆ ತಲುಪಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದ್ದು, ಶ್ರೀಮಠದಲ್ಲಿ ನಿರಂತರವಾಗಿ ಪ್ರತಿದಿನ ಸಾಯಂಕಾಲ ಉಚಿತ ಸಂಸ್ಕೃತ ತರಗತಿಗಳು ನಡೆದುಕೊಂಡು ಹೋಗುತ್ತಿವೆ. ಸಂಸ್ಕೃತ ಕಲಿಯುವ ಆಸಕ್ತಿ ಇರುವ ಪ್ರತಿಯೊಬ್ಬರು ತರಗತಿಗಳಿಗೆ ಹಾಜರಾಗುವ ಮತ್ತು ಹಾಜರಾಗಿ ಕಲಿಯಬಹುದಾಗಿದೆ ಎಂದು ಹೇಳಿದ ಅವರು, ಸಂಸ್ಕೃತ ವೇದ ಮಂತ್ರಗಳಲ್ಲಿ ವಿಶೇಷವಾದ ಶಕ್ತಿ ಇದೆ. ಶ್ಲೋಕ ಮಂತ್ರಗಳನ್ನು ಹೇಳುವುದರಿಂದ ಬಂದ ಕಷ್ಟಗಳು ದೂರವಾಗುತ್ತವೆ. ಸಂಸ್ಕೃತ ಭಾಷೆಯ ಜ್ಞಾನ ಹೊಂದಿದವರಿಗೆ ಸಮಾಜದಲ್ಲಿ ವಿಶೇಷ ಗೌರವವಿದ್ದು, ಈ ಭಾಷೆ ಉಳಿಯಲು ಬೆಳೆಯಲು ಪ್ರತಿಯೊಬ್ಬರು ಸಂಸ್ಕೃತದಲ್ಲಿ ಅಧ್ಯಯನ ಮಾಡಬೇಕು ಮತ್ತು ಭಾಷೆಯನ್ನು ತಾವು ಕಲಿತು ಇತರರಿಗೂ ಕಲಿಸುವ ಪ್ರಯತ್ನ ಮಾಡಬೇಕೆಂದು ಕರೆಯನ್ನು ನೀಡಿದ್ದಾರೆ.
ನೋಡಿ, ಮಕ್ಕಳಿಗೆ ನೀವು ದೇವರಾಗಿರಿ, ಮಕ್ಕಳು ನಿಮಗೆ ದೇವರಾಗಲಿ, ಉತ್ತಮ ಸಂಸ್ಕಾರ ಇರಲಿ. ಕುತ್ಕೊಂಡು ಎಲ್ಲ ನೋಡಿ ಕೇಳ್ರಿ, ಮನೆಗೆ ಹೋಗಿದ್ದೇ ಇರ್ತದೆ. ಮಕ್ಕಳು ಮಾಡಲಿಲ್ಲ ಅಂದ್ರೆ, ಭಾರತ ದೇಶದವರು ಪುರುಷಂದರು ಸಂಸ್ಕೃತ ಅಧ್ಯಯನ ಮಾಡಲಿಲ್ಲ ಅಂದ್ರೆ, ಹೆಣ್ಮಕ್ಳು ಅಷ್ಟ ಮಾಡಿದ್ರು ಅಂದ್ರೆ ಏನಾಗ್ಬೋದು? ಅದಕ್ಕಾಗಿ ನೀವು ಗಂಡು ಮಕ್ಕಳು ಕೂಡ ಎಲ್ಲ ಪುರುಷಂದರು ಕೂಡ ಸಂಸ್ಕೃತ ಅಧ್ಯಯನ ಮಾಡಿರಿ. ಅದು ಹೆಣ್ಮಕ್ಳಿಗೆ ಎಷ್ಟ ಇರ್ತಂದ್ರೆ, ಹೆಣ್ಮಕ್ಳಿಗೆ ಎಷ್ಟ ಅಲ್ಲ, ಅದು ನಿಮ್ಮದೇ ಇರ್ತದೆ. ನೀವು ಕಲಿಯೋದಕ್ಕಾಗಿ ಬಾಕಿ ಇರ್ತದೆ. ನೀವು ಕಲೀರಿ, ಹೆಣ್ಮಕ್ಳು ಕಲೀಲಿ, ಬಾಲಕರು ಕಲೀಲಿ, ಬಾಲಕಿಯರು ಕಲೀರಿ, ಎಲ್ಲರಿಗೂ ಉತ್ತಮ ಸಂಸ್ಕಾರ ಬರಲಿ. ಮುಂದಿನ ಕಾರ್ಯಕ್ರಮ ಪ್ರಾರಂಭ ಆಗಲಿ.
Doctor Shrishail Chougala, doctor PB Bagewadi ಮಾತನಾಡಿದ್ದು, ಈ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಚಿಂತಕ ಪ್ರಭು ಪೂಜಾರಿ, ಮುಖ್ಯ ಶಿಕ್ಷಕಿ ಆರತಿ ಕೋತ್, GT Manjunath, Mahesh Hiremath, Nagesh Kokatnur, Ramesh Patil, Ningappa Babaleshwar, Shilpa Mudhol, Renuka Pujari, Sushma Shirahatti ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು, ಸಂಸ್ಕೃತ ಸಂಭಾಷಣಾ ಶಿಬಿರದ ಮಕ್ಕಳು ಸಂಸ್ಕೃತ ಭಾಷೆಯಲ್ಲಿಯೇ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದು, GT Manjunatha ಸ್ವಾಗತಿಸಿದ್ದು, ವಂದನಾರ್ಪಣೆಯನ್ನ ಮತ್ತು ನಿರೂಪಣೆಯನ್ನ ಆರತಿ ಕೋತ್ ಸಲ್ಲಿಸಿದ್ದಾರೆ. ವರದಿ ಪೀರುನಂದೇಶ್ವರ, ಅಥಣಿ.
गुरुवर्य, मह्यमपि तृप्तिः जाता। अहं गत्वा आगच्छामि गुरुवर्य। कुण्डलपुरः इतः निकटदूरे एव अस्ति, गत्वा आगच्छन्तु गुरुवर्य।
अधुना कुत्र गच्छसि भवान्?
यत्र जनाः मह्यम् उद्दिश्य आह्वयन्ति तत्र गत्वा प्रक्षालनीयं गुरुवर्य।
हे विठ्ठल, भवान् वयं कुत्र स्थितः तत्रैव प्रसादं सिद्धं कृत्वा आगत्य प्रसादं परिवेशितवान्। श्रीशङ्करभगवत्पादाचार्याः वदन्ति, भजे पाण्डुरङ्ग भजे पाण्डुरङ्ग परब्रह्मलिङ्ग इति उक्तवन्तः।
ಭಕ್ತ ಪರಂಪರೆಯಿಂದ ಪ್ರದರ್ಶಿಸುತ್ತಾ ಇದ್ದಾರೆ.
ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿ ಮುಂದು ಕಣ್ಣೆ ಜನ ಪರಮಾತ್ಮನು ಕಣ್ಣೆ ಇವಳನ್ನು ಕೊಂದು ತಿಂದರೆ ಎಚ್ಚರ ಪರಮಾತ್ಮನು. ಎನ್ನ ಒಡ ಹುಟ್ಟಕ್ಕ ನೀನು ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ.
भवतः समस्या मम समस्या एव। जलस्य अनुकूलं न, नदीमेव वाहयामि। परन्तु मतं ददातु भो।
अस्तु, निश्चयेन मतं ददामि।
समाजसेवा पक्षाय, समाजसेवा पक्षाय।
जय। जय।
महोदय, भवन्तः अस्माकं ग्रामे मलिनजलं गन्तुं व्यवस्था नास्ति। तत् करोति चेत् तत् बहु उपयोगः भवति।
भवतः समस्या मम समस्या एव। चरण्डी कुर्मः, परन्तु मतं ददातु भो।
अस्तु महोदय, मतं ददामि। समाजसेवा पक्षाय।
जय।
भवन्तः एव किञ्चित् सहायं कुर्वन्तु।
एवं वा माता, चिन्ता मास्तु, निश्चयेन सहायं करोमि।
महादेव राजाधिराज सद्गुरुनाथ गुरुलिंगेश्वर महाराज की जय। साधु संत महाराज की जय। श्री गुरुदेव दत्त दत्त अवधूत। चित्तानि नाहं न च श्रोत्रजिह्व न च घ्राणनेत्रे न च व्योम भूमिर्न तेजो न वायो चिदानन्दरूप शिवो। शिवं कृते मम प्रणामां प्रणिपत्य अद्य तत् आनन्दं श्रुत्वा आनन्दम् अनुभवित्वा ಈಶ್ವರಮಸಿ ತದೇವ ತ್ವಮಿತಿ ಪರಬ್ರಹ್ಮ ಅಸ್ತಿ. ಸರ್ವೇ ಪರಬ್ರಹ್ಮ ಸಂತಿ. ತತ್ಕಾರಣತಃ ತತ್ ಪರಬ್ರಹ್ಮ ಜ್ಞಾನಂ ಶ್ರುತ್ವಾ ಸರ್ವೇ ಜನ ಸುಖಿನೋ ಭವಂತು. ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿರೂಪ ಆನಂದ.
ಭಕ್ತಿಯಿಂದ ಹುಲಿಯರಂತನಿಂದ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಮೇಲೆ ಬಿದ್ದು ನಿನ್ನ ನೀಗಲೇ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಳ ವ್ಯಾಘ್ರನು ಕೂಗಲು.
ಪಕ್ಷಾಯ ಸಮಾಜ ಸೇವಾ ಪಕ್ಷಾಯ.
भवान् अयं विश्वस्य रक्षणाकर्तः अस्ति। एवमेव वा भवतः रक्षणाकार्यम् अस्माकं कृते इदानीं बुभुक्षः जातः, प्रसादम् आवश्यकं। हे विठलः, अस्माकं ध्वनिः न श्रूयते वा?
एषः यतीश्वरः एवम् आह्वयति चेत् विठ्ठलदेवः कथम् आगच्छति? सः देवालये भवति, देवाय कथं श्रूयते?
भवान् माम् उद्दिश्य भवान् आहूतवन्तः खलु, तदर्थम् आगतवान्।
वयं विठलम् उद्दिश्य आहूतवन्तः, भवान् किमर्थम् आगतवान्?
मम नाम अपि विठलः अस्ति गुरुवर्य, तदर्थम् आगतवान्। प्रथमं प्रसादं कुर्मः।
अस्तु, एवं वा?
तृप्तो भवति शङ्करः तत्तृप्ता तन्मयं विश्वं तृप्तिमेति चराचरम्। एतत् मन्त्रानुसारेण भवन्तः सद्गुरुः अस्ति, शिवः अस्ति, शिवयोगिनः अस्ति। भवन्तः।
कष्टम्। अहं राजा अस्मि, अहं यथा वदामि तथा करोतु। अस्तु महाराज, अस्तु। प्रणामः महाराज। आवश्यकं। कोऽस्ति?
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ.
ಭಾರತೀಯ ವಯಂ, ಭಾರತೀಯ ವಯಂ, ಭಾರತೀಯ ವಯಂ. ಅನಾತ್ಮನಂದ ವಿಶ್ವವಿ ಪುಣ್ಯಭೂಮಿರಸ್ಮಾಕಂ ಭಾರತಂ ಭಾರತಂ. ಸರ್ವಧರ್ಮ ಸಂಸ್ಕೃತ ಸಂಸ್ಕೃತ ಹಿಂದೂ ಕ್ರಿಸ್ತ ಸಿಖ ಮುಸ್ಲಿಂ ಜಾತಿ ಮತ ವಿಭಾಗರಹಿತ ಭಾರತೀಯ ಭಾರತಂ ಭಾರತಂ. ವೇದಭೂಮಿರಸ್ಮಾಕಂ ಭಾರತಂ ಭಾರತಂ. ಸರ್ವಜನ ಸಮೈಕ್ಯ ಭಾವಬಂಧುರಂ ಭಾರತಂ. ಸತ್ಯಧರ್ಮ ಸ್ನೇಹ ಶಾಂತಿ ವಿಶ್ವಬಂಧು ಭಾವ ಭರಿತ ಭಾರತೀಯ ವಯಂ, ಭಾರತೀಯ ವಯಂ, ಭಾರತೀಯ ವಯಂ, ಭಾರತೀಯ ವಯಂ.
ದೇಹಿ ಅಂಬಾ ಭವತಿ ಭಿಕ್ಷಾಂ ದೇಹಿ.
ओहो, सन्यासिनः आगतः। मम कुटीरे किमपि नास्ति, अहं किं ददामि?
हे बालयोगिवर, मम कुटीरे एतत् विहाय किमपि नास्ति। एतत् स्वीकृत्य मां धन्यं कुर्वन्तु बालयोगिवर।
ओहो, एषा अतीव दरिद्रा अस्ति। एतावत् दारिद्र्यमस्ति चेदपि मह्यम् आम्लफलं दानं कृतवती। अस्तु, अहम् एतस्याः दारिद्र्यं दूरीकरोमि।
अहं समाजसेवापक्षायाः अभ्यर्थिः अस्मि। भवन्तः सर्वे भवन्तः अत्यमूल्यमतं मां दत्त्वा मां विजयी भव इति आशीर्वादं।